ಸರ್, ಹಿಂದಿನ ಸಂಚಿಕೆಯಲ್ಲಿ menopause ಅಂತ ಆದಾಗ ಯಾವ ರೀತಿ ಒಂದು ದೈಹಿಕ ಬದಲಾವಣೆಗಳಾಗತ್ತೆ, ಹಾಗೆ ಫ್ಯಾಮಿಲಿ ಸಪೋರ್ಟ್ ಹೇಗಿರಬೇಕು, ವರ್ಕ್ ಪ್ಲೇಸಲ್ಲಿ ಅವರ ಎನ್ವೈರ್ನ್ಮೆಂಟ್ ಹೇಗಿರಬೇಕು, ಇದೆಲ್ಲವನ್ನ ತಿಳಿಸ್ಕೊಟ್ಟಿದ್ದೀರಿ. ಇವತ್ತಿನ ಸಂಚಿಕೆಯಲ್ಲಿ ayurveda ಯಾವ ರೀತಿ ನೆರವಾಗತ್ತೆ ಅನ್ನೋದ್ರ ಬಗ್ಗೆ ಮಾತನಾಡೋದಾದ್ರೆ.
Menopause ಒಂದು ಸೇಫಾಗಿ ಖುಷಿ ಖುಷಿಯಾಗಿ ಟ್ರಾನ್ಸಿಷನ್ ಮಾಡಬೇಕು. ಅದು ಮಾಡೋದಕ್ಕೆ ಒಳ್ಳೆ ಅಪರ್ಚುನಿಟಿ ಇದೆ. ಅದನ್ನು ayurveda, ಯೋಗ, ಮೆಡಿಟೇಷನ್ ಹಾಗೂ ಮಲ್ಟಿ ಡಿಸಿಪ್ಲಿನರಿ ಹೆಲ್ತ್ ಟೀಮ್ನ ಉಪಯೋಗಿಸ್ಕೊಬೇಕಾಗತ್ತೆ. ಇವಾಗ ನಾವು ಹೆಂಗೆ ಕೆಲವು ayurveda ಬೇರೆ ಬೇರೆ ರೀತಿ ಆಯುಷು ಸ್ಪೆಷಲಿಸ್ಟ್ಗಳಿದ್ದಾರೆ, ಹಾಗೆ ಮಾಡರ್ನ್ ಡಾಕ್ಟರ್ಸ್ ಕೂಡ ಅವ್ರದ್ದು ಎಕ್ಸ್ಪರ್ಟೀಸ್ ಉಪಯೋಗಿಸ್ಕೊಂಡು ಒಂದು ಮಲ್ಟಿ ಡಿಸಿಪ್ಲಿನರಿ ಟೀಮಿಂದ ಮೆನೋಪಾಸನ್ನ ನೀವು ಟ್ರಾನ್ಸಿಷನ್ ಮಾಡ್ಬೋದು ಖುಷಿಯಾಗಿ. ಒಂದು ನದಿ ಹರಿತಾ ಇದೆ, ಈ ದಡದಿಂದ ಆ ದಡಕ್ಕೆ ನಾವು ಟ್ರಾನ್ಸಿಷನ್ ಆಗಬೇಕು. menopause ಅಂತ ಇರೋದು ಒಂದು ನದಿ ಥರ ಹರಿಯತ್ತೆ, ಅದನ್ನು ಸ್ವಲ್ಪ ಹೊತ್ತು ವೇಟ್ ಮಾಡಿಬಿಟ್ರೆ ಕ್ಲೀನಾಗಿ ಟ್ರಾನ್ಸಿಷನ್ ಆಗ್ಬೋದು.
ಓಕೆ.
ಆಯುರ್ವೇದದ ಪ್ರಕಾರ 4 ರೀತಿಯಲ್ಲಿ ನಾವು ಟ್ರಾನ್ಸಿಷನ್ ಮಾಡ್ಕೊಬೋದು. ಈ ಸಂಚಿಕೆಯಲ್ಲಿ ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ನೀವು ಕರೆಕ್ಟಾಗಿ ಬರ್ಕೊಂಡು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಮೆನೋಪಾಸ್ನ ಈಸಿಯಾಗಿ ಟ್ರಾನ್ಸಿಷನ್ ಮಾಡ್ಕೊಬೋದು. ನಾನು ಇದನ್ನು 4 ಭಾಗದಲ್ಲಿ ನಾನು ಇದನ್ನು ಡಿವೈಡ್ ಮಾಡ್ತೀನಿ. ಮೊದಲನೇದು, ಈ ಫಸ್ಟ್ ನಾನು ಈ ಹೇಳ್ತಾ ಇರೋದು ಈ 4 ರಸಾಯನಗಳು. ಈ ರಸಾಯನ ಚಿಕಿತ್ಸೆ ಮಾಡೋದ್ರಿಂದ ಏನಾಗತ್ತೆ ಅಂದರೆ ನಮ್ಮ ಸಪ್ತಧಾತುಗಳಿಗೆ ಪೋಷಣೆ ಅಂತ ಬರುತ್ತೆ. ಈ menopause ಅನ್ನೋದು ವಾತ ಜಾಸ್ತಿ ಆಗೋ ಕಾಲ, ಇದರಲ್ಲಿ ಪೋಷಣೆ ಕೊಟ್ಟರೆ ಸಾಕು, ಕರೆಕ್ಟಾಗಿ ಟ್ರಾನ್ಸಿಷನ್ ಸರಿಯಾಗತ್ತೆ. ಇದಕ್ಕೆ 4 ಮಾಡ್ಕೊಬೇಕು. ಮೊದಲನೇದು ಆಚಾರ ರಸಾಯನ, ಎರಡನೇದು ಆಹಾರ ರಸಾಯನ, ಮೂರನೇದು ದ್ರವ್ಯ ರಸಾಯನ, ನಾಲ್ಕನೇದು ಪಂಚಕರ್ಮ. ಸೊ ಈ 4 ಒಂದು ಟೇಬಲ್ ಹೆಂಗೆ 4 ಕಾಲು, ಅದ್ರ ಪ್ರಕಾರ ಇದನ್ನು ಕರೆಕ್ಟಾಗಿ ಫಾಲೋ ಮಾಡ್ಕೊಂಬಂದ್ರೆ menopause ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದು. ಫಸ್ಟು ಆಚಾರ ರಸಾಯನ ನೋಡೋಣ. ಆಚಾರ ರಸಾಯನ ಅಂದರೆ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಬೇಕಾಗತ್ತೆ. ಈ menopause ಆಗೋ ಟೈಮಲ್ಲಿ ನಾನು ಸಾಕಷ್ಟು ರಿಸ್ಕ್ ಫ್ಯಾಕ್ಟರ್ಸ್ ಹೇಳಿದ್ದೆ.
menopause ಬರಕ್ಕೆ ಮುಂಚೆನೇ ಹೆಂಗಸರು ಅವ್ರ ದೇಹನ ರೆಡಿ ಮಾಡ್ಕೊಬೇಕು. ಸ್ವಲ್ಪ ತೂಕ ಇತ್ತು ಅಂದರೆ ತೂಕ ಕಮ್ಮಿ ಮಾಡ್ಕೊಂಬಿಡ್ಬೇಕು. ಯಾಕಂದರೆ menopause ಬಂದು ಟ್ರಾನ್ಸಿಷನ್ ಟೈಮಿಂದ ಮೂಳೆಗಳ ಹೆಲ್ತ್ ಕಮ್ಮಿ ಆಗ್ತಾ ಹೋಗುತ್ತೆ, ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ತೂಕ ಫಸ್ಟ್ ಕಮ್ಮಿ ಮಾಡ್ಕೊಬೇಕು. ಡಯಾಬಿಟಿಸ್ ಇತ್ತು ಅಂದರೆ ಅದನ್ನು ಕಂಟ್ರೋಲ್ ಮಾಡ್ಕೊಬೇಕು. ಅದಕ್ಕೆ ತಕ್ಕಂಗೆ ಲೈಫ್ ಸ್ಟೈಲ್ ಮಾಡ್ಕೊಬೇಕು. ಸಿಂಪಲ್ಲು, ಏನು ಲೈಫ್ ಸ್ಟೈಲು? ಲೇಟಾಗಿ ಎದ್ದೇಳ್ತಾ ಇದ್ರಿ ಅಂದರೆ ಬೇಗ ಎದ್ದೇಳೋಕೆ ಶುರು ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಿ ಸೂರ್ಯ ಉದಯಕ್ಕೆ ಮೊದಲು 2 ತಂಬಿಗೆ ನೀರು ಕುಡಿದ್ರೆ ವಾತ ಪಿತ್ತ ಕಫ ಎರಡೂ ಕಂಟ್ರೋಲ್ ಆಗತ್ತೆ. ನಿಮಗೆ ಯಾವ ಮ್ಯಾಜಿಕ್ ರೆಮಿಡಿನೂ ಬೇಕಾಗಿಲ್ಲ. ಈ ಸಮಸ್ಯೆ menopause ಆಗ್ತಾ ಇರೋದು 2 ದೋಷಗಳಿಂದ, ವಾತ ಪಿತ್ತ. ಈ ಪಿತ್ತ ವಾತ ಟ್ರಾನ್ಸಿಷನ್ ಆಗ್ತಾ ಇದೆ, ಎರಡೂ ಜಾಸ್ತಿ ಆಗಿದೆ. ಇದನ್ನು ಕಂಟ್ರೋಲ್ ಮಾಡೋದು ಒಂದು ಒಳ್ಳೇದು ಒಂದು ಹೇಳಿದ್ದೀನಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು, 2 ತಮ್ಗೆ ನೀರು ಚೆನ್ನಾಗಿ ಕುಡಿಯೋದು ಸೂರ್ಯ ಉದಯಕ್ಕೆ ಮೊದಲು ಅಥವಾ ಅಟ್ಲೀಸ್ಟ್ ಸೂರ್ಯೋದಯ ಆಗೋ ಟೈಮಲ್ಲಿ ಮಾಡಿದ್ರೆ ವಾತ ಪಿತ್ತ ಕಫ ಎರಡು ಶಾಂತವಾಗತ್ತೆ. ಇದರಿಂದ ಬರೋ ಗ್ಯಾಸ್ಟ್ರಿಕ್ಕು, ಹಾರ್ಟ್ ಫ್ಲಶಸ್ಸು ಎಲ್ಲ 6 ಗಂಟೆ ಮದ್ದಿದ್ದು ಈ ನೀರು ಕುಡಿಯೋ ಮದ್ದು ಯಾವಾಗ? ಸೂರ್ಯೋದಯ ಮುಂಚೆ. ಅದ ನಂತರ ವಾಕಿಂಗ್ ಹೋಗೋದು, 45 ನಿಮಿಷ ವಾಕಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು. ಈ menopause ಆಗೋ ಟೈಮಲ್ಲಿ ವ್ಯಾಸೋ ಕನ್ಸ್ಟ್ರಿಕ್ಷನ್ ಆಗತ್ತೆ, ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗತ್ತೆ. ವಾಕಿಂಗ್ ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಆ ವಾಕಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಾಗತ್ತೆ, ಆ ಬೊಜ್ಜುತನ ರಕ್ತದಲ್ಲಿ ಏನಾರ ಇದ್ರು ಅಂದ್ರೆ ಅದು ಕಮ್ಮಿ ಆಗತ್ತೆ. ಇದು ಲೈಫ್ ಸ್ಟೈಲ್ ಇಂಪಾರ್ಟೆಂಟು. ವ್ಯಾಯಾಮ ಮಾಡೋದು. ವ್ಯಾಯಾಮದ ನಂತರ ಅಭ್ಯಂಗ ಮಾಡ್ಕೊಳ್ಳೋದು. ನಮ್ಮ ಆಯುರ್ವೇದದಲ್ಲಿ ದಿನಚರ್ಯೆ ಅಂತ ಫುಲ್ ಇದೆ. ಆ menopause ಅಂತ ಒಂದು ಸಮಯದಲ್ಲಿ ಎಲ್ಲ ದಿನಚರ್ಯ ಅಳವಡಿಸ್ಕೊಬೇಕಾಗತ್ತೆ ನೀವು. ಅದೇ ನಿಮ್ಮನ್ನ ಒಂದು ದೋಣಿಯಾಗಿ ಈ menopause ಅಂತ ನದಿಯಿಂದ ನೀವು ದಾಟ್ಬೋದು.